ನಮಸ್ಕಾರ ಸ್ನೇಹಿತರೆ, ನಮ್ಮ ರೈತರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಇವತ್ತಿನ ನಮ್ಮ ವಿಷಯ ಆರಂಭ. ದೀಪಾವಳಿ ಹಬ್ಬ ಮುಗಿದ ಮೇಲೆ ದೀಪಗಳು ನಂದುತ್ತವೆ. ನಗರಗಳಲ್ಲಿ ಪಟಾಕಿ ಶಬ್ದ ನಿಂತು ಹೋಗುತ್ತದೆ. ಆದರೆ ಹಳ್ಳಿಗಳಲ್ಲಿ ಹೊಸ ದಿನದ ಕಾಳಜಿ ಆರಂಭವಾಗುತ್ತದೆ. ಹಬ್ಬದ ನಂತರವೂ ಹೊಲದಲ್ಲಿ ಬೆವರು ಸುರಿಸುತ್ತಿರುವವರು ನಮ್ಮ ರೈತರು. ಇತರರ ಮನೆಗೆ ಬೆಳಕು ನೀಡುವವರು ಸ್ವಂತ ಬದುಕಿನ ಕತ್ತಲೆಯೊಳಗೆ ಹೋರಾಡುತ್ತಿದ್ದಾರೆ. ಹಬ್ಬದ ಸಮಯದಲ್ಲಿ ಎಲ್ಲರೂ ಹೊಸ ಬಟ್ಟೆ, ಸಿಹಿ ತಿಂಡಿ, ಪಟಾಕಿ. ಆದರೆ ರೈತನ ಹಬ್ಬ ಬೇರೆ. ಅವನ ಹಬ್ಬದ ಬೆಳಕು ಹೊಲದ ಮಧ್ಯದಲ್ಲೇ ನಿಂತು ಹೋಗುತ್ತದೆ. ಮಣ್ಣಿನ ವಾಸನೆ, ಬೆವರಿನ ಹನಿಗಳು ಮತ್ತು ನಂಬಿಕೆಯೇ ಅವನ ಹಬ್ಬದ ಅಲಂಕಾರ. ಅವನ ಪ್ರಶ್ನೆ ಇಷ್ಟೇ: ನನ್ನ ಬೆಳೆಗೆ ಒಳ್ಳೆಯ ಬೆಲೆ ಸಿಕ್ಕಿದೆಯಾ? ನನ್ನ ಬೆವರು ಯಾರಿಗೂ ಬೆಲೆ ಇಲ್ಲವಾ? ಇಂದು ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಯುವ ರೈತರು ರಸ್ತೆಗೆ ಇಳಿದಿದ್ದಾರೆ. ಬೆಲೆ ಸ್ಥಿರವಿಲ್ಲ, ಸರ್ಕಾರ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ, ಕಾರ್ಖಾನೆಗಳು ಬಾಕಿ ಪಾವತಿಯನ್ನು ಯಾವಾಗ ಮಾಡುತ್ತವೆ ಯಾರಿಗೂ ಗೊತ್ತಿಲ್ಲ. ಹುಬ್ಬಳ್ಳಿ, ಬೆಳಗಾವಿ, ವಿಜಯಪುರ, ಮಂಡ್ಯ ಹಾಗೂ ಇನ್ನಿತರ ಜಿಲ್ಲೆಗಳಲ್ಲಿ ಎಲ್ಲೆಡೆ ಒಂದೇ ಧ್ವನಿ: ನಮ್ಮ ಕಬ್ಬಿಗೆ ನ್ಯಾಯ ಬೆಲೆ ಕೊಡಿ. ಒಬ್ಬ ರೈತನ ಮಾತು ಕೇಳಿ ನೋಡುವಷ್ಟರಲ್ಲೇ ಮನಸ್ಸು ನಡುಗುತ್ತದೆ. ಆ ರೈತ ಹೇಳುವುದೇನೆಂದರೆ, ನಾವು ಬೆಳೆದ ಕಬ್ಬು ದೇವರ ಪ್ರಸಾದದಲ್ಲಿ, ಹಬ್ಬದ ಸಿಹಿಯಲ್ಲಿ, ದಿನವಿಡೀ ಜನ ಕುಡಿಯುವ ಟೀ ಮತ್ತು ಕಾಫಿಯಲ್ಲಿ ಸಿಹಿ ಕೊಡುತ್ತದೆ. ಆದರೆ ನಮ್ಮ ಬದುಕು ಯಾಕೆ ಕಹಿಯಾಗಿದೆ? ಇದು ಕೇವಲ ಬೆಲೆಯ ವಿಚಾರವಲ್ಲ, ಇದು ರೈತನ ಗೌರವದ ಪ್ರಶ್ನೆ. ಹಬ್ಬ ಮುಗಿದರೂ ರೈತನ ಕೆಲಸ ನಿಲ್ಲೋದಿಲ್ಲ. ಬೆಳಗಿನ ಹೊತ್ತು ಮಣ್ಣು ಹಿಡಿದ ಕೈ, ಬೆವರು ತುಂಬಿದ ಮುಖ, ಅದೇ ಅವನ ದೀಪಾವಳಿ. ಹಬ್ಬದ ಬೆಳಕು ನಂದುತ್ತದೆ, ಆದರೆ ರೈತನ ಹೋರಾಟ ನಿಲ್ಲುವುದಿಲ್ಲ. ಅವನ ಪ್ರಾರ್ಥನೆ ಪ್ರತಿದಿನವೂ ಒಂದೇ: ಮಳೆ ಬರಲಿ, ಒಳ್ಳೆಯ ಬೆಳೆ ಬರಲಿ, ಉತ್ತಮ ಬೆಲೆ ಸಿಗಲಿ, ನನ್ನ ಮಕ್ಕಳ ಮುಖದಲ್ಲಿ ಯಾವಾಗಲೂ ನಗು ಇರಲಿ. ರೈತನ ಹೃದಯದಲ್ಲಿ ಒಂದು ಮುಗ್ಧ ನಂಬಿಕೆ ಇರುತ್ತದೆ. ಮಣ್ಣಿಗೆ ದೀಪ ಹಚ್ಚಿದರೆ ಜೀವನ ಬೆಳಗುತ್ತದೆ. ಪಟಾಕಿಯ ಬೆಳಕು ಕೆಲ ಕ್ಷಣ ಮಾತ್ರ ಹೊಳೆಯುತ್ತದೆ, ಆದರೆ ರೈತನ ದುಡಿಮೆ ಲಕ್ಷಾಂತರ ಮನೆಗಳನ್ನು ಬೆಳಗಿಸುತ್ತದೆ. ಅವನ ಪ್ರಾರ್ಥನೆ ಸರಳ: ಮಳೆ ಬರಲಿ, ಉತ್ತಮ ಬೆಳೆ ಬರಲಿ, ಉತ್ತಮ ಬೆಲೆ ಸಿಗಲಿ, ನನ್ನ ಕಬ್ಬು ಸಿಹಿ ತರಲಿ, ಬದುಕು ಕಹಿಯಾಗದಿರಲಿ.
ನಮ್ಮ ರೈತನ ಹಬ್ಬ ಕೇವಲ ಒಂದು ದಿನದ ಖುಷಿಯಲ್ಲ, ಅದು ಹೋರಾಟದ ಕತೆ, ನಂಬಿಕೆಯ ಧ್ವನಿ. ನಮ್ಮ ರೈತನಿಗೆ ಹಬ್ಬದ ಬೆಳಕು ಬೇಕು, ಅವನ ಹೊಲದ ಬೆಳಕಾಗಿ, ಅವನ ಬದುಕಿನ ಬೆಳಕಾಗಿ. ಇದು panchayati katte, ಜನರ ಧ್ವನಿ, ನಮ್ಮ ಮಾತು. ನಮ್ಮ ರೈತರಿಗಾಗಲಿ ನಿಜವಾದ ದೀಪಾವಳಿ, ಅವರ ಹೊಲಗಳು ಹಸಿರಾಗುವ ದಿನವಾಗಲಿ. ನಮ್ಮ ರೈತರ ಧ್ವನಿಯನ್ನು ಎಲ್ಲೆಡೆ ತಲುಪಿಸೋಕೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಮತ್ತೆ ಹೀಗೆ ನಿಜವಾದ ಕಥೆಗಳನ್ನು ಕೇಳೋಕೆ panchayati katte ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಹೇಳುವುದು ಕೇವಲ ಒಂದು ವಿಷಯವಲ್ಲ, ಅದು ಜನರ ಧ್ವನಿ, ಆ ಧ್ವನಿಗೆ ನಮ್ಮ ಮಾತು. ಧನ್ಯವಾದಗಳು, ನಮಸ್ಕಾರ.